ಭಾರತದ ಪ್ರತಿ ಮನೆಗಳಲ್ಲೂ ಸಂಭ್ರಮಾಚರಣೆ ಆಗಬೇಕಾಗಿತ್ತು, ಆಗ್ತಾ ಇಲ್ಲ. ಭಾರತದ ಪ್ರತಿಯೊಬ್ಬ ಕ್ರೀಡಾಪಟುಗಳಲ್ಲಿ ಆನಂದವೇ ಆನಂದ ತುಂಬಿ ತುಳುಕಬೇಕಾಗಿತ್ತು, ಅದು ಆಗ್ತಾ ಇಲ್ಲ. ಭಾರತದ ಪ್ರತಿಯೊಬ್ಬರು ಹೆಮ್ಮೆ ಪಡುವ ಸಂದರ್ಭ ಬಂದಿತ್ತು, ಅದು ಒದಗಿಲ್ಲ. ಏನಾಗ್ತಾ ಇದೆ, ಯಾವ ವಿಚಾರದ ಬಗ್ಗೆ ನೀವು ಮಾತನಾಡ್ತಾ ಇದ್ದೀರಾ, ಅದನ್ನೆಲ್ಲವನ್ನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬಹುದು. ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಇವತ್ತು ನಿಮ್ ಮುಂದೆ ಬಂದಿದ್ದೀನಿ. ಇದು ಭಾರತದಾದ್ಯಂತ ನೋಡ್ಲೇಬೇಕಾದಂತ ವಿಡಿಯೋ ಆಗಿದೆ. ಪ್ರತಿಯೊಬ್ಬ ಭಾರತೀಯನು ಕೂಡ ಈ ವಿಡಿಯೋನ ನೋಡಿ ತಿಳ್ಕೊಬೇಕಾದಂತ ವಿಚಾರವಾಗಿದೆ. ಅದೇನು ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ಪಿನ್ ಟು ಪಿನ್ ಹೇಳಕ್ ಬರ್ತಾ ಇದ್ದೀನಿ. ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿದ್ರೆ ಪ್ರತಿಯೊಂದು ವಿಚಾರವೂ ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಜೊತೆಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವೀಕ್ಷಕರು ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ. ನಾನು ಈ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮತ್ತೆ ಮತ್ತೆ ಮಾಡಲು ಪ್ರೇರಣೆ ದೊರಕುತ್ತೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ಭಾರತದ ಪ್ರತಿಯೊಂದು ಮನೆಯಲ್ಲಿ ಮನೆ ಮಾತಾಗಿರ್ತಕ್ಕಂಥ ಹೆಸರು vinesh Phogat. ಈ ಸಂದರ್ಭದಲ್ಲಿ ಅವ್ರ ಹೆಸರು ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಗೊತ್ತಿಲ್ಲ ಅಂತ ಹೇಳಿದ್ರೆ ಇವತ್ತಿನ ವಿಡಿಯೋನ ನೀವು ನೋಡಿದ್ರೆ ಖಂಡಿತ ಆ ಹೆಸರು ಏನು ಅಂತಕ್ಕಂಥದ್ದು ಗೊತ್ತಾಗುತ್ತೆ. vinesh Phogat ಮಹಿಳೆಯರ 50 kg free style ಕುಸ್ತಿ ಪಂದ್ಯದಲ್ಲಿ ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಂಡಿದ್ರು. ಈ ಬಾರಿಯ ಒಲಿಂಪಿಕ್ಸ್ ನಲ್ಲಿ ಭಾರತಕ್ಕೆ ಚಿನ್ನದ ಪದಕ ಬರಲು ಒಂದೇ ಸ್ಟೆಪ್ ಇತ್ತು. ಆ ಭರವಸೆಯಲ್ಲಿದ್ದ ಎಲ್ಲ ಭಾರತೀಯರಿಗೂ ಒಂದು ಡಿಸಪಾಯಿಂಟ್ ಆಗಿದೆ. ತೂಕದ ಕಾರಣಕ್ಕೆ vinesh Phogat ಅವರು ಫೈನಲ್ ಪಂದ್ಯದಲ್ಲಿ ಆಡಲು ಅನರ್ಹರಾಗಿದ್ದಾರೆ. vinesh Phogat ಅವರು 100 ಗ್ರಾಂ ತೂಕ ಜಾಸ್ತಿ ಇದ್ದದ್ರಿಂದ ಅವರನ್ನ ಫೈನಲ್ ಆಡಲು ಅನರ್ಹಗೊಳಿಸಿದ್ದಾರೆ. ಪ್ರೀತಿಯ ವೀಕ್ಷಕರೇ, 100 ಗ್ರಾಂ ತೂಕ ಒಲಿಂಪಿಕ್ಸ್ ನಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಮಾತುಗಳಿಂದ ನೀವು ನೋಡ್ಬೋದು. ಒಂದೊಂದು ಗ್ರಾಮು ಒಲಿಂಪಿಕ್ಸ್ ನಲ್ಲಿ ದೇಹ ತೂಕದ ಆಧಾರದ ಮೇಲೆ ನಡೀತಕ್ಕಂಥ ಪಂದ್ಯಗಳಲ್ಲಿ ವೆರಿ ಇಂಪಾರ್ಟೆಂಟ್ ಆಗ್ತವೆ. ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಎಷ್ಟೋ ಜನ ಸೆಲೆಬ್ರಿಟಿಗಳು ತನ್ನ ತೂಕವನ್ನ ಏಕಾಏಕಿ ಹೆಚ್ಚಿಸ್ಕೊಳ್ಳೋದನ್ನ ನಾವು ನೋಡಿದೀವಿ. ಅವ್ರಿಗೆ ಸೆಲೆಬ್ರಿಟಿಗಳು ಅಂತಕ್ಕಂಥ ಸ್ಥಾನ ದೊರಕುತ್ತೆ, ಅಷ್ಟೇ ಫ್ಯಾನ್ಗಳು ಕೂಡ ಇರ್ತಾರೆ. ಆದ್ರೆ ಒಲಿಂಪಿಕ್ ನಲ್ಲಿ ಒಂದೊಂದು ಗ್ರಾಮು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. 100 ಗ್ರಾಮ್ ಕಾರಣಕ್ಕೆ ಗೋಲ್ಡ್ ಮೆಡಲ್ ಅನ್ನೇ vinesh Phogat ಅವರು ಭಾರತಕ್ಕೆ ತರುವುದನ್ನ ತಪ್ಪಿಸಿಕೊಂಡಿದ್ದಾರೆ. ಭಾರತದ ಹೆಮ್ಮೆಯ ಪುತ್ರಿಯ ಒಂದು ಕನಸು ಭಗ್ನ ಆಗಿದೆ. ಆದರೆ ಒಲಿಂಪಿಕ್ಸ್ ನಲ್ಲಿ ತೂಕದ ಆಧಾರದಲ್ಲಿ ನಡೆಯುವ ಏನು ಸ್ಪರ್ಧೆಗಳಿದ್ದಾವೋ ಅವುಗಳಿಗಾಗಿ ಸ್ಪರ್ಧಾರ್ಥಿಗಳು ಪಡುವ ಪಾಡು, ಕಷ್ಟ, ಅದೆಷ್ಟು ಹೇಳತೀರದು. ಅವರ ಸಾಹಸ ಗೆಲುವಿಗಾಗಿ, ಅವರ ಶ್ರಮ ಗೆಲುವಿಗಾಗಿ ಅದೆಷ್ಟು ಇರುತ್ತೆ ಅಂತಕ್ಕಂಥದ್ದನ್ನ ನಾವು ಊಹಿಸ್ಲಿಕ್ಕೂ ಕೂಡ ಅಸಾಧ್ಯ. ಹಾಗಾದ್ರೆ ನಾನು ಒಂದೊಂದು ಪಾಯಿಂಟ್ ಅನ್ನು ಕೂಡ ನೋಡಕ್ ಹೋಗ್ತಾ ಇದ್ದೀನಿ, ಬನ್ನಿ. ಮೊದಲನೇ ಪಾಯಿಂಟ್ ಆಗಿ ತೂಕದ ಬಗ್ಗೆ UWW ಏನ್ ಹೇಳುತ್ತೆ? ಯುನೈಟೆಡ್ ವರ್ಲ್ಡ್ ರೆಸ್ಲಿಂಗು ತನ್ನ ಆರ್ಟಿಕಲ್ 11ರಲ್ಲಿ ಈ ರೀತಿ ಹೇಳುತ್ತೆ. ಕುಸ್ತಿ ಪಂದ್ಯದ ಪ್ರತಿದಿನ ಬೆಳಿಗ್ಗೆ ಕುಸ್ತಿಪಟುಗಳಿಗೆ ತೂಕದ ಪರೀಕ್ಷೆಯನ್ನ ಮಾಡ್ಲಾಗತ್ತೆ. ಮೊದಲ ದಿನ 30 ನಿಮಿಷಗಳ ತೂಕದ ಪರೀಕ್ಷೆಯನ್ನ ಮಾಡ್ಲಾಗತ್ತೆ. ಎರಡನೆಯ ದಿನ ಫೈನಲ್ ಮತ್ತು ರೆಫೆಶಾಜ್ ನಲ್ಲಿ ಹೋರಾಡ್ತಕ್ಕಂತ ಕುಸ್ತಿಪಟುಗಳಿಗೆ ಸುಮಾರು 15 ನಿಮಿಷಗಳ ತೂಕದ ಅಳತೆಯನ್ನ ಮಾಡ್ಲಾಗತ್ತೆ. ಒಂದು ವೇಳೆ ಸ್ಪರ್ಧಿಗಳು 1 ಮತ್ತು ಎರಡನೆಯ ಸುತ್ತಿನ ದೇಹ ತೂಕದ ಅಳತೆಯ ಅಥವಾ ಪರೀಕ್ಷೆಗೆ ಒಳಗಾಗದಿದ್ರೆ ಅವರನ್ನ ಅನರ್ಹರು ಎಂಬುದಾಗಿ ಡಿಕ್ಲೇರ್ ಮಾಡಲಾಗುತ್ತೆ. ಜೊತೆಗೆ ಅವರನ್ನ ಯಾವುದೇ ರ್ಯಾಂಕ್ ಲಿಸ್ಟ್ ಅಲ್ಲಿ ಸೇರಿಸದೆ ಲಿಸ್ಟಿನ ಕೊನೆ ಭಾಗದಲ್ಲಿ ಸೇರಿಸಲಾಗುತ್ತೆ. ಕುಸ್ತಿಪಟುಗಳು ಪರೀಕ್ಷೆಯ ಸಂದರ್ಭದಲ್ಲಿ ಸಂಪೂರ್ಣ ದೈಹಿಕ ಸಾಮರ್ಥ್ಯವನ್ನ ಹೊಂದಿರಬೇಕಾಗತ್ತೆ. ಜೊತೆಗೆ ಸ್ಪರ್ಧೆಗೆ ಬೇಕಾದಂತ ಸರಿಯಾದ ತೂಕವನ್ನು ಕೂಡ ಹೊಂದಿರಬೇಕಾಗತ್ತೆ. ಇದು ಒಲಿಂಪಿಕ್ ನಲ್ಲಿ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸುವ ಕ್ರಮ ಆಗಿದೆ. ಏನಾದ್ರೂ UWW ನ ಏನಾದ್ರೂ ಸ್ಪರ್ಧೆಗಳನ್ನ ನಡೆಸಿದ್ರೆ ಅಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಕೂಡ ಎಲ್ಲೋ ಒಂದ್ ಕಡೆ ಒಂದು ವಿನಾಯಿತಿಯನ್ನ ಕೊಡುವ ಪಾಲಿಸಿ ಇದೆ. ಆದ್ರೆ ಒಲಿಂಪಿಕ್ಸ್ ನಲ್ಲಿ ಮಾತ್ರ ಯಾವುದೇ ವಿನಾಯಿತಿಗೆ ಅವಕಾಶ ಇಲ್ಲ. ಹಾಗಾದ್ರೆ ನಾವು ಎರಡನೇ ಪ್ರಶ್ನೆಯನ್ನು ನೋಡೋದಾದ್ರೆ, ತೂಕ ಮುಖ್ಯ ಆಗ್ತಕ್ಕಂತ ಸ್ಪರ್ಧೆಗಳು ಯಾವ್ಯಾವ ಇದ್ದಾವೆ ಒಲಿಂಪಿಕ್ಸ್ ನಲ್ಲಿ? ಕುಸ್ತಿ, boxing, weight lifting, power lifting, judo ಇವುಗಳಲ್ಲಿ ಕ್ರೀಡಾಳುಗಳಿಗೆ ತೂಕ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಕಾರಣಕ್ಕಾಗಿ ಸ್ಪರ್ಧಾರ್ಥಿಗಳು ತಮ್ಮ ತೂಕದಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಅನರ್ಹರಾಗ್ಬಿಡ್ತಾರೆ. ತೂಕ ಇಳಿಸೋದು, ತೂಕ ಗಳಿಸೋದು ಈ ಕ್ರೀಡೆಗಳಲ್ಲಿ ಸ್ಪರ್ಧಿಗಳಿಗೆ ಒಂದು ದೊಡ್ಡ ಸಾಹಸ ಆಗುತ್ತೆ, ಜೊತೆಗೆ ಸವಾಲು ಆಗುತ್ತೆ. ಈ ಕಾರಣಕ್ಕಾಗಿ ಈ ಸ್ಪರ್ಧಾರ್ಥಿಗಳು ವೈದ್ಯರ ಮತ್ತೆ ತಮ್ಮ ಕೋಚ್ಗಳ ಸಹಾಯವನ್ನ ಸದಾ ಕಾಲ ಪಡಿತಾ ಇರ್ತಾರೆ. ಇದೇ ಒಲಿಂಪಿಕ್ ನಲ್ಲಿ ಬಾಕ್ಸಿಂಗ್ ನಲ್ಲಿ ಸೋತಂತಹ ಭಾರತದ ನಿಖತ್ ಜರೀನೋ ಈ ವಿಚಾರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತೂಕ ಕಾಯ್ದುಕೊಳ್ಳಲು 2 ದಿನಗಳ ಕಾಲ ನಾನು ಆಹಾರ ಮತ್ತು ನೀರನ್ನು ಸೇವಿಸಿರ್ಲಿಲ್ಲ, ಈ ಕಾರಣಕ್ಕಾಗಿ ನಾನು ಶಕ್ತಿಯನ್ನ ಕಳೆದುಕೊಂಡೆ ಎಂಬುದಾಗಿ ಹೇಳಿದ್ದಾರೆ. ಇದು ನನ್ನ ಸೋಲಿಗೂ ಕಾರಣವಾಗಿರ್ಬಹುದು ಅಂದಿದ್ದಾರೆ. ಇನ್ನು ಮೂರನೇ ಕ್ವಶನ್ ಏನಾದ್ರೂ ನಾವು ನೋಡೋದಾದ್ರೆ, ಈ ತೂಕದ ಪ್ರತಿ ಗ್ರಾಮು ಕೂಡ ಮುಖ್ಯನಾ? ಹೌದು ಅಂತಾರೆ ಕ್ರೀಡಾ ವೈದ್ಯ ಹಾಗೂ AFC doping ಅಧಿಕಾರಿಯಾದಂತ ಡಾಕ್ಟರ್ ಕಿರಣ ಕುಲಕರ್ಣಿ. ಹಾಗಾದ್ರೆ ಅದು ಹೇಗೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, IOC international Olympic council ಏನಿದೆಯೋ ಇಲ್ಲಿನ ನಿಯಮಗಳ ಪ್ರಕಾರ ದೇಹದ ತೂಕದ ಆಧಾರದ ಮೇಲೆ ನಡತಕ್ಕಂಥ ಸ್ಪರ್ಧೆಗಳಲ್ಲಿ ದೇಹದ ತೂಕ ಎಷ್ಟಿರ್ಬೇಕು ಅದಕ್ಕೆ ಕಟ್ಟುನಿಟ್ಟಿನ ನಿಯಮಗಳಿದೆ. ಅದರಲ್ಲಿ ಯಾವುದೇ ಸಡಿಲಿಕೆ ಇಲ್ಲ. ಅಲ್ಲಿ ಪ್ರತಿ ಗ್ರಾಮು ಕೂಡ ಬಹಳ ಮುಖ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದೆ. ಒಲಿಂಪಿಕ್ ನಲ್ಲಿ ಸ್ಪರ್ಧಿಸ್ತಕ್ಕಂಥ ಪ್ರತಿಯೊಬ್ಬ ಅಭ್ಯರ್ಥಿಗಳು ಕೂಡ ಈ ತೂಕದ ಬಗ್ಗೆ ಕಾಳಜಿಯನ್ನು ವಹಿಸಲು ಅವರು ಸ್ಪರ್ಧೆಗೆ ಹೋಗುವ ಸುಮಾರು 10 ಮತ್ತು 20 ದಿನಗಳ ಹಿಂದೆ ತೂಕದ ಬಗ್ಗೆ ಕಂಪ್ಲೀಟ್ ಗೈಡ್ ಲೈನ್ ಅನ್ನ ಅವ್ರಿಗೆ ಕೊಟ್ಟಿರ್ತಾರೆ. ವೈದ್ಯರು ಮತ್ತು ಕೋಚ್ಗಳು ಇದನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ತಾ ಇರ್ತಾರೆ. ಎಲ್ಲ ಮಾಹಿತಿಯನ್ನ ಆ ಒಂದು ಸ್ಪರ್ಧಾರ್ಥಿಗಳಿಗೆ ನೀಡ್ತಾ ಇರ್ತಾರೆ. ಈ ಕಾರಣಕ್ಕಾಗಿ ಸ್ಪರ್ಧಾರ್ಥಿಗಳು ತಮ್ಮ ಆಹಾರ ಮತ್ತು ನೀರಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂಡಿರ್ತಾರೆ, ಅದನ್ನ ಫಾಲೋ ಮಾಡ್ಲೇಬೇಕಾಗತ್ತೆ. ಇನ್ನು ನಾಲ್ಕನೇ ಕ್ವಶನ್ ಅನ್ನ ನೋಡೋದಾದ್ರೆ, ಒಲಿಂಪಿಕ್ ಸ್ಪರ್ಧಿಗಳು ತೂಕವನ್ನ ಹೇಗೆ ಇಳಿಸ್ತಾರೆ? ಒಲಿಂಪಿಕ್ ಸ್ಪರ್ಧಾರ್ಥಿಗಳು ಒಲಿಂಪಿಕ್ಗೆ ಹೋಗುವ ಸುಮಾರು 10-20 ದಿನಗಳ ಹಿಂದಿನಿಂದಲೇ ಅವರು ದೇಹದ ತೂಕವನ್ನ ಸರಿಯಾಗಿ ಕಾಪಾಡಿಕೊಳ್ಳಲು ತುಂಬಾ ಕಸರತ್ತುಗಳನ್ನ ನಡೆಸ್ತಾರೆ. ಸ್ಪರ್ಧಿಗಳು ಒಲಿಂಪಿಕ್ಗೆ, ಕಾಮನ್ವೆಲ್ತ್ಗೆ ಮತ್ತು ಏಷ್ಯನ್ ಗೇಮ್ಸ್ ಗಳಿಗೆ ಹೋಗುವ ಸಂದರ್ಭದಲ್ಲಿ ದ್ರವ ಪದಾರ್ಥಗಳನ್ನ ಬಿಟ್ಟು ಹಾರ್ಡ್ ಪದಾರ್ಥಗಳನ್ನ ಅವರು ಸೇವಿಸುವುದನ್ನೇ ಕಡಿಮೆ ಮಾಡ್ಬಿಡ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಸೇವಿಸೋದೇ ಇಲ್ಲ ಆ ತೂಕವನ್ನ ಮ್ಯಾನೇಜ್ ಮಾಡಕ್ಕಾಗಿ. ಸ್ಪರ್ಧೆ ನಡೆಯುವ ದಿನಗಳಲ್ಲಿ ಸ್ಪರ್ಧಾರ್ಥಿಗಳಿಗೆ ಪ್ರತಿದಿನ ಬೆಳಿಗ್ಗೆ ತೂಕದ ಅಳತೆ ಇರೋದ್ರಿಂದ ಆ ಹಿಂದಿನ ರಾತ್ರಿ ಸ್ಪರ್ಧಾರ್ಥಿಗಳು ತೂಕವನ್ನ ಮ್ಯಾನೇಜ್ ಮಾಡಕ್ಕೆ ಅಂತ ಹೇಳಿ ಕಾರ್ಡಿಯೋ ಎಕ್ಸಸೈಸ್ಗಳು, ಸ್ಕಿಪ್ಪಿಂಗ್ಗಳು, ಹಬೆ ಸ್ನಾನಗಳು, ರನ್ನಿಂಗ್ಗಳು ಮುಂತಾದ ದೈಹಿಕ ಕಸರತ್ತುಗಳನ್ನ ನಡೆಸ್ತಾರೆ. ಕೆಲವು ಸಂದರ್ಭದಲ್ಲಿ ಊಟಗಳನ್ನು ಮಾಡದೆ ದೇಹದಲ್ಲಿನ ಗರಿಷ್ಠ ನೀರಿನ ಪ್ರಮಾಣವನ್ನ ಅವರು ತೆಗೆದುಹಾಕಲು, ಆ ವೆಯ್ಟ್ ಅನ್ನ ಕಡಿಮೆ ಮಾಡಲು ಪ್ರತಿ ರಾತ್ರಿ ವ್ಯಾಯಾಮವನ್ನು ಮಾಡೋದು ಕೂಡ ಕಂಡು ಬಂದಿದೆ. ಇನ್ನು ಪಂದ್ಯದ ದಿನ ತೂಕ ಪರೀಕ್ಷೆ ಮುಗಿದ ಮೇಲೆ ಶಕ್ತಿಯನ್ನ ಸಂಚಯನ ಮಾಡ್ಕೊಳ್ಳೋಕ್ಕಾಗಿ ಅವರು ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ನಂತ ಆಹಾರಗಳನ್ನ ತೆಗೆದುಕೊಳ್ಳದೆ ಅವುಗಳ ದ್ರವ ಪದಾರ್ಥಗಳನ್ನು ಮಾತ್ರ ಅವರು ತೆಗೆದುಕೊಳ್ತಾರೆ. ಇನ್ನು ಫೈನಲ್ ದಿನವೂ ಕೂಡ ಬೆಳಿಗ್ಗೆ ಅವರ ತೂಕ ಪರೀಕ್ಷೆ ನಡೆಯುವುದರಿಂದ ಅವರು ಹಿಂದಿನ ರಾತ್ರಿಯೂ ಕೂಡ ಅದೇ ತೂಕವನ್ನ ಮ್ಯಾನೇಜ್ ಮಾಡಬೇಕಾಗಿರೋದ್ರಿಂದ ಕಂಪ್ಲೀಟ್ ಕಸರತ್ತುಗಳನ್ನ ನಡೆಸ್ತಾರೆ. ಐದನೇ ಪ್ರಶ್ನೆ, ಹಾಗಾದ್ರೆ ಹಿಂದಿನ ಒಲಿಂಪಿಕ್ಗಳಲ್ಲಿ ಈ ರೀತಿಯಾದಂಥ ಏನಾದ್ರೂ ಅನರ್ಹತೆ ನಡೆದಿದೆಯೇ? ತೂಕದ ವಿಚಾರಕ್ಕೆ ಅನರ್ಹಗೊಳಿಸಿರ್ತಕ್ಕಂಥ ಘಟನೆಗಳು ಇವೆಯೇ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಇದೇ ಫೋಗಟ್ ಅವರು 2016ರಲ್ಲಿ ಏಷ್ಯನ್ ಕ್ವಾಲಿಫೈಯರ್ಸ್ ನ 48 ಕೆಜಿ ಆಧಾರಿತ ಕುಸ್ತಿ ಪಂದ್ಯದಲ್ಲಿ ಈ ಒಂದು ತೂಕ ಜಾಸ್ತಿಯಾಗಿ ಅನರ್ಹಗೊಂಡಿದ್ರು. ಇದೇ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ 24 ವರ್ಷದ ಇಮಾನುಲ್ಲಾ ಲುಜಿ ಅವರು 50 ಕೆಜಿ ವಿಭಾಗದ ಫ್ರೀ ಸ್ಟೈಲ್ ವಿಭಾಗದಲ್ಲಿ ಸ್ಪರ್ಧೆಗೆ ಹೋಗಿ ತೂಕ ಹೆಚ್ಚು ಇದ್ದದ್ರಿಂದ ಅನರ್ಹಗೊಂಡಿದ್ದಾರೆ. ಇದೇ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಜೂಡೋ ವಿಭಾಗದ ಮೆಸ್ಸಾದ್ ರಿಡೌನ್ ಡ್ರಿಸ್ ತೂಕ ಪರೀಕ್ಷೆಯಲ್ಲಿ 400 ಗ್ರಾಂ ಹೆಚ್ಚು ಇದ್ದದ್ದಕ್ಕೆ ಅನರ್ಹಗೊಂಡಿದ್ದಾರೆ. ಹೀಗೆ ಹಲವು ಸ್ಪರ್ಧೆಗಳಲ್ಲಿ ಹಲವು ಮಂದಿ ತೂಕದ ವ್ಯತ್ಯಾಸದಿಂದ ಅನರ್ಹರಾಗಿರೋದನ್ನ ನಾವು ಒಲಿಂಪಿಕ್ಸ್ ನಲ್ಲಿ ನೋಡ್ತಾನೆ ಬಂದಿದೀವಿ. ಇದೇನು ಹೊಸದಲ್ಲ. ಪ್ರೀತಿಯ ವೀಕ್ಷಕರೇ, ಒಲಿಂಪಿಕ್ ಅಂತಕ್ಕಂಥದ್ದು ಒಂದು ಕಟ್ಟುನಿಟ್ಟಿನ ನಿಯಮಗಳನ್ನ ಅನುಸರಿಸಿ ಸ್ಪರ್ಧೆಗಳನ್ನ ಸದಾ ಕಾಲ ನಡೆಸುತ್ತೆ. ಆ ಸ್ಪರ್ಧೆಗೆ ಬೇಕಾದಂತ ದೇಹದಾರ್ಢ್ಯತೆ, ತೂಕ ಸರಿಯಾಗಿ ಇಲ್ಲ ಅಂತ ಹೇಳಿದ್ರೆ ಅದು ಏಕಾಏಕಿ ಅನರ್ಹತೆಗೊಳಿಸುತ್ತೆ. ಇದು ಅಂದಿನಿಂದಲೂ ಕೂಡ ಇಂದಿನವರೆಗೂ ಹಲವು ಇಂತಹ ಅನರ್ಹತೆಗಳು ಕಂಡು ಬಂದಿವೆ. ಅಂಥದ್ರಲ್ಲಿ vinesh Phogat ಅವರು ಕೂಡ ತಾನು 100 ಗ್ರಾಂ ವ್ಯತ್ಯಾಸ ಇದೆ ಅನ್ನುವ ಕಾರಣಕ್ಕಾಗಿ ಅನರ್ಹಗೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಭಾರತ ಖುಷಿ ಪಡುವ ಒಂದು ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಸಾಧ್ಯ ಆಗ್ಲಿಲ್ಲ ಅಂತಕ್ಕಂಥದ್ದು. ಬಹುತೇಕವಾಗಿ ಮತ್ತೆ ಸಾಧ್ಯ ಆಗ್ಲಿ, ಇನ್ನುಳಿದ ಸ್ಪರ್ಧಿಗಳು ಮತ್ತೆ ಚಿನ್ನವನ್ನು ತರುವಂತಾಗ್ಲಿ ಅಂತಕ್ಕಂಥದ್ದನ್ನ ಆಶಿಸೋಣ. ಜೊತೆಗೆ ಮತ್ತೊಂದು ಸಮಾಧಾನ ಅಂತ ಹೇಳಿದ್ರೆ ನಮ್ಗೆ ಆಲ್ರೆಡಿ ಮತ್ತೊಂದು ಬೆಳ್ಳಿ ಬಂದಿದೆ, 4 ಆಗಿದೆ. ಆ ದಿಸೆಯಿಂದಾಗಿ ಇದರಲ್ಲಿ ಖುಷಿ ಪಡೋಣ. ಮತ್ತೆ ಸ್ಪರ್ಧಿಗಳು ಹೆಚ್ಚು ಹೆಚ್ಚು ಚಿನ್ನವನ್ನ ತರ್ಲಿ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ನಾವೆಲ್ಲರೂ ಆಶಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ, ಶೇರ್ ಮಾಡಿ. ಮುಂದೆ ನಾನು ಈ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಿಮ್ಗೆ ತರಲು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.